ಬಳಕ ಪಾಳಿ ಹಚ್ಚಿ ಕೇಳ್ತಾರೆ, ಗುರುಗಳು ಯಾವಾಗ ಕೊಡ್ತೀರಿ, ಒಂದು ಅರ್ಧ ಗಂಟೆ ಕೊಡ್ರಿ ನಮಗೆ ಅಂತ. ಈಗ ನಾವೇ ವ್ಯವಸ್ಥೆ ಮಾಡಿವಿ, ಗುರುಗಳು ಕೂಡ ಸತ್ಸಂಗ ಮಾಡುದು ಒಂದು ತಾಸು. ಇವತ್ತ ಬರೀ ಪೀಠಿಕೆ ಆತು, ನಾಳಿದ್ದ ಸತ್ಸಂಗದ ಜೊತೆಗೆ ಅದ್ಭುತವಾದ ಪ್ರಾಯೋಗಿಕ ವಿಜ್ಞಾನವನ್ನು ಕಲಿಸ್ತೀವಿ ನಿಮಗೆ. ಅದ್ಭುತ, ಪರಮಾದ್ಭುತ. ಅದ್ರದ್ದು ನೀವು ಅನುಭವಿಸ್ತೀರಿ, ಅದನ್ನು ಆ ಆನಂದವನ್ನು ಅನುಭವಿಸ್ತೀರಿ. ಓಂಕಾರ ಅನ್ನೋದನ್ನು ಹೇಳಿಕೊಟ್ರೆ ಓಂಕಾರ ಅಂದ್ರೆ ಆನಂದ ಅನಿಸ್ತದ. ಯೋಗ ಸಾಧನ ಮಾಡಿಸ್ತೀನಿ, ಆನಂದ ಅನಿಸ್ತದ, ಆ ಥ್ರಿಲ್ ಅನಿಸ್ತದ, ರೋಮಾಂಚ ಅನಿಸ್ತದ. ಅದನ್ನು ಮುಂದಿನ ದಿನಗಳಲ್ಲಿ ನೋಡ್ತೀರಿ. ಅದಕ್ಕೆ ಆರೋಗ್ಯ ಕೆಟ್ಟೈತಪ್ಪ ಅಂತಕೊಂಡು ಗಾಬರಿ ಆಗ್ಬ್ಯಾಡ್ರಿ. ನಮ್ಮನ್ನು ಎಚ್ಚರಿಸಲಿಕ್ಕೆ ಎಚ್ಚರಿಕೆ ಗಂಟೆ ಇದು. ಹಿಂಗೆ ಹೊಂಟಿರಿ. ಯಾಕಂದ್ರೆ ಒಂದು ಈಗ ಎನ್ ಎಚ್ ಭಾಳ ಆಗತ್ತವೆ ಹೆದ್ದಾರಿಗಳು. ಸೀದಾ ಅಮೇರಿಕಾದಾಗ ಸುಮಾರು ಹದಿಮೂರು ಸಾವಿರ ಕಿಲೋಮೀಟರ್ ಒಂದ ಸಮ ಒಂದು ಟರ್ನಿಂಗ್ ಇಲ್ಲ, ಏನಿಲ್ಲ, ಸ್ಟ್ರೇಟ್, ಸ್ಟೇರಿಂಗೇ ಬೇಡ. ಆದ್ರೆ ಇದು ಚಲೋ ಏನು, ಅದು ಸಹಿತ ಕೆಟ್ಟ. ಯಾಕಂದ್ರೆ ಮನಸ್ಸಿಗೆ ಮಂಪರ್ ಬರ್ತದೆ, ಸ್ಟ್ರೇಟ್ ಐತೆ, ಹೊಸದಲ್ಲಿ ಪಾಸೋದಿಲ್ಲ, ಹಿಡ್ಕೊಂಡು ಕೂತಿರ್ತಾರೆ, ನಿದ್ದಿನ ಮಾಡ್ತಾರೆ ಮನುಷ್ಯ. ಯಾವಾಗ ಎಚ್ಚರ ಹಾಕನಪ್ಪ ಅಂದ್ರೆ ಪದೇ ಪದೇ ತಗ್ಗು ಬರಬೇಕು, ದಿಬ್ಬ ಬರಬೇಕು, ಅಡೆತಡೆ ಬರಬೇಕು, ರ್ಯಾಂಪ್ ಬರಬೇಕು, ಹೌದಲ್ಲ? ಅವಾಗ ಎಚ್ಚರಿಕೆ ಇರ್ತಾರೆ ಮನುಷ್ಯ, ಹೌದಲ್ಲ? ಆದ ಕಾರಣ ಈ ಅನಾರೋಗ್ಯ ಅನ್ನೋದು ಹೀಗೆ ಗಾಡಿ ಹೊಂಟಿತ್ತು, ಒಟ್ಟ ನಿಮಗೆ ಆರೋಗ್ಯ ತಪ್ಪಿಲ್ಲ, ವ್ಯಾಧಿ ಬಂದಿಲ್ಲ, ಏನು ಜಡ್ಡ ಬಂದಿಲ್ಲ ಅಂತಂದ್ರೆ ಸೊಕ್ಕ ಬರ್ತದೆ ನಿಮಗೆ. ಎಷ್ಟೋ ಮಂದಿ ಹೇಳ್ತಾರೆ, ಎಂಬತ್ತು ವರ್ಷ ಆತ್ರಿ, ಒಂದು ಗುಳಿಗೆ ನುಂಗಿಲ್ರಿ ನಾನು. ನುಂಗ್ತಿರ್ತಡ್ರಿ, ಇಷ್ಟಿಷ್ಟು ನುಂಗ್ತೀರಿ, ತಡ್ಕೋರಿ. ಆರೋಗ್ಯ ಕೆಟ್ಟಾಗ ಆರೋಗ್ಯದ ಬೆಲೆ ಗೊತ್ತಾಗ್ತದೆ. ನಮ್ದು ಪಟ ಬಿಟ್ಟಿವಿ ನಾವು. ಊಟದೊಳಗೆ ನಿಯಂತ್ರಣ ಇಲ್ಲ, ಕೆಲಸದೊಳಗೆ ನಿಯಂತ್ರಣ ಇಲ್ಲ, ನಿದ್ದೆಯೊಳಗೆ ನಿಯಂತ್ರಣ ಇಲ್ಲ, ಉಪವಾಸದೊಳಗೆ ನಿಯಂತ್ರಣ ಇಲ್ಲ, ಯಾವುದೂ ನಿಯಂತ್ರಣ ಇಲ್ಲ. ಈ ನಿಯಂತ್ರಣ ಮಾಡಿಸಲಿಕ್ಕೆ ಪರಮಾತ್ಮ ನಮಗೆ ಅನಾರೋಗ್ಯವನ್ನು ಕ್ರಿಯೇಟ್ ಮಾಡ್ತಾನೆ, ಹೌದಾ? ಅದಕ್ಕೊಂದು ಗಾದಿ ಮಾತು ಬರ್ತದೆ, ನಾವು ಪದೇ ಪದೇ ಅದನ್ನು ಹೇಳ್ತಿದ್ದೀವಿ. ಏನಪ್ಪ ಅಂತಂದ್ರೆ, ದೇಹ ಮೂಗೈತೆ ಅಂತ ನೆಗಡಿ ಹೆಂಗೆ ಬರ್ತದಲ್ಲ, ನೆಗಡಿ ಯಾಕೆ ಬರ್ತದ? ಮೂಗೈತಂತ ನೆಗಡಿ ಬಂದತಿ. ಮೂಗೈತಕ್ಕೆ ನೆಗಡಿಯಲ್ಲಿ ಬರ್ತಿತ್ತು. ಹ್ಞೂ ಮೂಗೈತಂತ ಹೆಂಗೆ ನೆಗಡಿ ಬರ್ತದ, ಹಂಗೆ ದೇಹ ಅನ್ನೋದೊಂದು ಅದ ಅಂತ ತಿಳ್ಕೊಂಡು ಜಡ್ಡು ಬರ್ತದ.
ಜಡ್ಡು ಬರ್ತದ. ನಿಮ್ಗೆ ಗೊತ್ತಿರಲಿ, ನಿಮ್ಮ ದೇಹ ಅನ್ನೋದು ಪರಮಾತ್ಮ ಕೊಟ್ಟ ಒಂದು ಅದ್ಭುತ ದೇಣಿಗೆ ನಿಮಗೆ. ನೀವು ಅದೀರಿ, ನಿಮ್ಮ ಶರೀರ ಇಲ್ಲ. ಇಲ್ಲಿ ನೀವು ಅದಿರಿ ಅನ್ನೋದು ಏನು ಅರ್ಥ ಕಟ್ತೀರಿ? ನೀವು ಅದಿರಿ, ನಿಮ್ಗೆ ಶರೀರ ಇಲ್ಲ. ಏನು ಅರ್ಥ ಕಟ್ತೀರಿ ಇದಕ್ಕೆ? ನೀವು ಅದಿರಿ, ನಿಮ್ಗೆ ಶರೀರ ಇಲ್ಲ. ನೀವು ಅದಿರಿ, ನಿಮ್ಮ ಶರೀರ ಇಲ್ಲ. ಏನು ಮಾಡ್ ಅರ್ಥ ಕಟ್ತೀರಿ ಇದನ್ನ? ಏನು ಮಾಡಬಲ್ಲರಿ? ಉಣ್ತೀರಾ, ತಿಂತೀರಾ, ನೋಡ್ತೀರಾ? ಮತ್ತು ಉಣ್ಣಾಕ ತಿನ್ನಾಕ ನೋಡಾಕ ಏನು ಬೇಕು? ಶರೀರ ಬೇಕು. ಶರೀರದಲ್ಲಿ ಏನು ಮಾಡೋಕ್ಕಾಗುವುದಿಲ್ಲ. ಅದಕ್ಕೆ ಸತ್ತ ಪ್ರೇತಾತ್ಮಗಳಂತೀವಿ. ಪ್ರೇತಾತ್ಮಗಳು ಸತ್ತ ಮೇಲೆ ದೇಹದಿಂದ ಹೊಂಟ ಆತ್ಮಗಳು ಪ್ರೇತಾತ್ಮಗಳಂತೀವಿ. ಅವು ಅಡ್ಡಾಡ್ತಾ ಹೊರಗಡೆ, ಅವು ಏನು ಮಾಡೋದಿಲ್ಲ, ಅವಕ್ಕೆ ಏನು ಮಾಡ್ಲಿಕ್ಕೆ ಬರುದಿಲ್ಲ. ಯಾಕೆ ಏನ್ರ ಮಾಡ್ಬೇಕಾದ್ರೆ ಬಾಡಿ ಬೇಕು, ಈ ದೇಹ ಬೇಕು ಅವಕ್ಕ. ಅದಕ್ಕೆ ಅವು ಏನು ಮಾಡ್ತಾವ ಗೊತ್ತದನ್ನ? ಒಂದು ಶರೀರ ಹುಡುಕಿ ಅದ್ರ ಹೋಗ್ತಾವ, ಅವಾಗ ಮಾತಾಡ್ತಾವ. ಅವು ಎಂಥ ಶರೀರ ವೀಕ್ ಇರ್ಬೇಕದು. ವೀಕ್ ಬಾಡಿ ಹುಡುಕ್ತಾವ, ಸ್ಟ್ರಾಂಗ್ ಬಾಡಿ ಎಂಟರ್ ಮಾಡಿಸ್ಕೊಡೋದಿಲ್ಲ ಅವು. ಅದಕ್ಕೆ ಹೆಚ್ಚಾಗಿ ಮೆಂಟಲಿ ವೀಕ್ ಇದ್ದವ್ರಿಗೆ ದೇವ್ ಬಡ್ಕೊಂತಾವ, ಮೆಂಟಲಿ ವೀಕ್ ಇದ್ದವ್ರಿಗೆ ದೇವ್ ಬಡ್ಕೊಂತಾವ. ಮತ್ತು ಹೆಣ್ಮಕ್ಳಿಗೆ ದೇವ್ ಬಡ್ಕೊಂತ ಹೆಚ್ಚಿಗೆ ನೂರಕ್ಕೆ ತೊಂಬತ್ತೈದು ಪರ್ಸೆಂಟ್ ಹೆಣ್ಮಕ್ಳಿಗೆ ಹೊಡ್ಕೊಂತಾವ ದೆವ್ವ.
ಅವ್ರದ ವೀಕ್ನೆಸ್ ಪಾಯಿಂಟ್ ಅಂತದ್ದು.
ವೀಕ್ ಮೈಂಡ್ ಇರ್ತಾವ, ವೀಕ್ ಮೈಂಡ್ ನೂರಕ್ಕೆ ತೊಂಬತ್ತೈದು. ಮುಂದೆ ಪುರುಷರು ತಗೊಂತಾವ, ಬಟ್ ವೀಕ್ ಇರಬೇಕು. ಆ ಬಾಡಿಗೆ ಒಂದು ಫ್ರೀಕ್ವೆನ್ಸಿ ಇರ್ತದೆ, ಒಳಗೆ ಬಂದು ಬಾಡಿ ಒಳಗೆ ಹೋಗಕ್ಕೆ ಒಂದು ಫ್ರೀಕ್ವೆನ್ಸಿ ಒಳಗೆ ಎಂಟರ್ ಆಗ್ಬಿಡ್ತಾವ. ಹೌದಾ? ಅವಾಗ ಶರೀರ ಏನಾಗತ್ತಪ್ಪ ಅಂದ್ರೆ ಮೊಬೈಲ್ ಇರ್ತತ, ಮೊಬೈಲ್ನಾಗ ಎರಡು ಸಿಮ್ ಹಾಕಿದಂಗೆ ಅದು. <laughs> ಒಂದು ನಿಮ್ಮ ಆತ್ಮ, ಮತ್ತೊಂದು ದುಸರಾ ಆತ್ಮ, ಅತೃಪ್ತ ಆತ್ಮ ಅಂತೀವಿ. ಅತೃಪ್ತ. ಈ ಅತೃಪ್ತ ಅನ್ನೋದೇನಿದು? ಈಗ ನಿಮಗೆ ದೇವರು ಬರೆದು ಕೊಟ್ಟಾನ, ಎಷ್ಟು? ಎಪ್ಪತ್ತು ವರ್ಷ ನಿಮಗೆ ಬರೆದು ಕೊಟ್ಟಾನ. ಶಟಿಗವ್ವ ಅಂತೀವಿ ನಾವು, ಶಟಿಗವ್ವ ಹಣೆ ಬರ ಅಂತೀವಿ ನಾವು. ನಿಮ್ಗೆ ಈ ಮೊಬೈಲ್ ತೊಗೊಂಡಾಗ ಇದು ಎಷ್ಟು ವರ್ಷ ಬಾಕಿ ಬರುತ್ತಂತ, ಏ ಹದಿನೈದು ವರ್ಷ ಆರಾಮ್ ಬಳಸ್ರಿ ಅಂತೀವಿ. ಅದಕ್ಕೆ ದೇವ್ರು ಈ ಬಾಡಿ ಕೊಟ್ಟ ಎಷ್ಟು ವರ್ಷ ಬರುತ್ತ? ಎಪ್ಪತ್ತು ವರ್ಷ ಆರಾಮ್ ಹೋಗಿ ಮಗನ ಅಂತಂದು. ಎಪ್ಪತ್ತು ವರ್ಷ ಆರಾಮ ನಿಮ್ಗೆ ಸೊಕ್ಕ ಬರ್ತದೆ, ನನಗೇನಾಗುದಿಲ್ಲ ಅಂತ ತಿಳ್ಕೊಂಡು ಆರಾಮ್ ಅಡ್ಡಾಡ್ತೀರಿ. ಓ ಹಿಂಗೆ ಅವಾಗ ಆಕ್ಸಿಡೆಂಟ್ ಮಾಡ್ತಾರೆ. ನಿಮ್ಗೆ ಎಪ್ಪತ್ತು ವರ್ಷ ಇತ್ತು, ಆದ್ರೆ ಇಪ್ಪತ್ತೆಂಟಕ್ಕೆ ಆಕ್ಸಿಡೆಂಟ್ ಆಯ್ತು, ಸತ್ರಿ ನೀವು. ಆದ್ರೆ ಅವ ಕೊಟ್ಟಾನ ಎಪ್ಪತ್ತು, ನೀವರ ಇಪ್ಪತ್ತೆಂಟು ಸತ್ರಿ, ನಿಮ್ಮ ಆತ್ಮ ಹೊರಗೆ ಬಂದೈತಿ. ಅವ ಕರ್ಕೊಳವಲ್ಲ, ಅವ ಕರ್ಕೊಳವಲ್ಲ. ಅವಾಗ ಏನಾಗತ್ತ? ಅತೃಪ್ತ ಆತ್ಮ.
ಅಡ್ಡಾಡ್ತಾವು. ಇದಕ್ಕೊಂದು ಲೋಕ ಬೇರೆ ಅದ. ಅತೃಪ್ತ ಆತ್ಮಗಳಿಗೆ ಒಂದು ಲೋಕ ಅದ. ಸ ಪೂರ್ಣ ಸತ್ತ ಮೇಲೆ ಏನ ಆಯುಸ್ಸಾಗಿ ಸತ್ತ ಮೇಲೆ ಅದಕ್ಕೊಂದು ಲೋಕ ಬೇರೆ ಅದ. ಆ ಲೋಕ ಎಷ್ಟು ವಿಚಿತ್ರ ಅದಾವಪ್ಪ ಅಂದ್ರ, ಈಗ ಬೇರೆ ಬೇರೆ ನೀವು ಗೊತ್ತಿರ್ಬೇಕು, ನೀವು ಸ್ವಲ್ಪ ಶಾನ್ಯಾರಿದ್ದೀರಿ. ನಮ್ಮ ಭೂಮಿಯೊಳಗ ಮುನ್ನೂರ ಅರವತ್ತೈದು ದಿವಸ ಅಂದ್ರೆ ಒಂದು ವರ್ಷ. ಶುಕ್ರ ಗ್ರಹದ ಮೇಲೆ ಶನಿ ಗ್ರಹದ ಮೇಲೆ ಈ ದಿನಗಳ ಚೇಂಜ್ ಆಕ್ಕವು. ಹಂಗ ಒಂದು ಗ್ರಹ ಅದ. ಮೃತಾತ್ಮಗಳಿಗೆ ಪ್ರೇತಾತ್ಮಗಳಿಗೆ ಒಂದು ಗ್ರಹ ಅದ, ಹೌದಾ? ಮುನ್ನೂರ ಅರವತ್ತೈದು ದಿವ್ಸಕ್ಕೆ ಒಂದು ವರ್ಷ ಹೆಂಗ, ಹಂಗ ಒಂದು ವರ್ಷಕ್ಕೆ ಒಂದು ದಿವಸ ಮತ್ತೊಂದು ಗ್ರಹದ ಆ ಗ್ರಹದೊಳಗ ಒಂದು ವರ್ಷಕ್ಕೆ ಒಂದು ದಿನ. ಅದಕ್ಕೆ ನಿಮ್ಮ ತಂದೆ ತಾಯರಿಗೆ ಶ್ರಾದ್ದ ಮಾಡ್ತೀರಿ ನೀವು. ಶ್ರಾದ್ದ ಮಾಡ್ತೀರಿಲ್ಲ? ಶ್ರಾದ್ದ ಮಾಡ್ತೀರಿಲ್ಲ ಅಂದ್ರೆ ವರ್ಷಕ್ಕೆ ಒಂದ್ ದಿನ ನೀವು ಮಾಡ್ತೀರಿ. ಆದ್ರೆ ಅವ್ರು ಬರ್ತಾರ, ಊಟ ಮಾಡ್ತಾರ, ಹೊಕ್ಕಾರ ಅಂತ ತಿಳ್ಕೊರಿ. ಅವ್ರು ಏನ್ ಮಾಡಿದ್ರಿ ಈಗ ದಿನ ಬಂದು ಹೋದಂಗ ಅವರು. ಅವನ್ ಅವರು ದಿನ ಬಂದು ಹೋಗ್ತಾರ, ನಾವು ವರ್ಷಕ್ಕೊಮ್ಮೆ ಮಾಡಿದ್ರು ದಿನ ಊಟ ಮಾಡ್ದಂಗ ಅದು. ಆದ್ರೆ ಇದು ಒಪ್ಪುದಿಲ್ಲ ನೀವು, ಯಾಕಂದ್ರೆ ಅವ್ರ ಹೆಂಗ್ ಬಂದು ಊಟ ಮಾಡ್ತಾರ? ಹ್ಮ್ ಹ್ಮ್ ಅವ್ರು ಬಂದು ಊಟ ಮಾಡ್ಬೇಕಂತನೇ ಇಲ್ಲ. ಭಾಳ ಸೂಕ್ಷ್ಮ ಅದ ಇದೆಲ್ಲ, ಭಾಳ ಸೂಕ್ಷ್ಮ ಅದ ವ್ಯವಹಾರ. ಹ್ಮ್ ಈ ಅತೃಪ್ತ ಅನ್ನೋ ಆತ್ಮಗಳು ಮೃತ ಎಲ್ಲ ಪೂರ ಮುಗಿಸಿ ಹೋದಂಥ ಆತ್ಮಗಳು ಭಿನ್ನತೆ ಇರ್ತದ. ಅವು ಪ್ರತ್ಯೇಕ ಪ್ರತ್ಯೇಕ ಒಂದು ಇದು ಅದು ವ್ಯವಸ್ಥೆ ಅದ, ಹೌದಾ? ಅದಕ್ಕೆ ಇನ್ನ ಇಪ್ಪತ್ತೆಂಟು ಸತ್ತಲ್ಲ, ಎಪ್ಪತ್ತೈತಲ್ಲ, ಇನ್ನ ನಲವತ್ತೆರಡು ವಯಸ್ಸು ಹಿಂಗೆ ಆ ಕಡೆ ಈ ಕಡೆ ಅಡ್ಡಾಡ್ತಾರೆ. ಆದ್ರೆ ಒಮ್ಮೊಮ್ಮೆ ಅವರೊಳಗೆ ಭಾವನೆಗಳು ಇರ್ತಾವೆ, ಫ್ರೀಕ್ವೆನ್ಸಿ ಇರ್ತಲ್ಲ, ಅದಕ್ಕೆ ಬೇರೆದಕ್ಕೆ ಬಂದು ಅವರು ತಮ್ಮ ಎಂಜಾಯ್ ಮಾಡ್ತಾರೆ. ಅವರು ಎಂಜಾಯ್ ಮಾಡ್ತಾರೆ. ಯಾರಿಗೋ ಇವ್ರು ಬೇಕೋ ಬೇಕಾಗೈತಿ, ನನ್ನ ಬಾಡಿ ಒಳಗೆ ಬಂದು ಬೇಕಾದ್ ಬೇಕು ಅಂತ ಅವ್ರು ತೆಲುಗುನಾಗ ಮಾತಾಡ್ತಾನೆ, ನಾನು ನನಗೆ ತೆಲುಗೇ ಬರೋದಿಲ್ಲ. ಮರಾಠಿನ ಮಾತಾಡ್ತಾವು, ಅವು ನನಗೆ ಮರಾಠಿನೇ ಬರೋದಿಲ್ಲ, ಹೌದಲ್ಲ? ಬೈಕೊಂತಾರೆ, ಅವು ಸಮಾಧಾನ ಹಾಕೋ ಶಾಂತ ಮತ್ತೆ ಹೋಗ್ಕೊ ಬಿಟ್ಟು. ಮತ್ತು ಅವತ್ತಿನ್ನು ಇದನ್ನು ಊಟ ಅವು ಮಾಡ್ತಾವು, ಪ್ರೀತಾತ್ಮಗಳು ಅವು ಮಾಡ್ತಾವು, ಸಂತೋಷಕ್ಕೆ ಹೋಗ್ಕೋ. ಹಿಂಗ ಒಂದು ವ್ಯವಸ್ಥೆ ಅದ. ಹಗ್ಗ ಈ ಬಾಡಿ ಅನ್ನೋದೇನದಲ್ಲ, ಒಂದು ಸಿಮ್ ಹಾಕಿವಿ ನಾವೀಗ, ಮತ್ತೊಂದು ಸಿಮ್ಮಿಗೆ ಬರಕ್ಕೆ ಜಾಗ ಕೊಡಬಾರ್ದು, ಹೌದಾ? ಈಗ ಏನಾಯ್ತು, ನಾ ಏನು ಹೇಳ್ತಾ ಇದ್ದೆ ಆ್ಯಕ್ಚುಲಿ ನೆನಪೈತಿ ನಿಮ್ಗೆ. ಇದು ನಾಲ್ಕು ಗಾಲಿಗಳು, ಎರಡು ಹೆಡ್ಲೈಟ್ಗಳು ಏನದಾವಲ್ಲ, ಮತ್ತು ಡ್ರೈವರ್ ಹೇಳ್ಬೇಕಾಗಿತ್ತು ನನಗೆ, ಇವ ಡ್ರೈವರ್ ಒಳಗೆ ಮನಸ್ಸ. ಈಗ ಏನೈತಿ ವ್ಯವಸ್ಥೆ ಅಂದ್ರೆ, ಒಂದು ಕಡೆ ಎರಡು ನಾವಿಲ್ಲಿ ಬರ್ದೀವಿ, ಒಂದು ವಾಕ್ಯ ಬರ್ದೀವಿ ಅಲ್ಲೇ, ಈ ದೇಹ ಅನ್ನೋದೊಂದು ಗಾಡಿಯಪ್ಪ, ಹೌದಾ? ಎಂಥ ಗಾಡಿ? ಈಗ ಏನಾಗೈತಿ, ಎಷ್ಟು ವಯಸ್ಸಿನಿಂದ ತಾರಪ್ಪ?
ಸೆವೆಂಟಿ ಸರ್.
ಸೆವೆಂಟಿ, ಎಪ್ಪತ್ತು ವರ್ಷದ ಗಾಡಿ ಇದು, ಡಕಲಾಗೈತಿ ಇದು.
ಮೂರ
ಡಕಲಾಗೈತಿ, ಕೂಡಾಕ್ ಬರವಲ್ದು, ಹತ್ತಾಕ್ ಬರವಲ್ದು, ಹೌದಲ್ಲ? ಡಕ್ಲು ಗಾಡಿ ಅದು. ಹೆಂಗ ಒಂದು ಮೂವತ್ತು ವರ್ಷದ್ದು ಅಂಬಾಸಡರ್ ಕಾರ್, ಅಂಬಾಸಡರ್ ಇದು ಹಿಂದೆ ದೊಡ್ಡ ಗಾರ್ಜಸ್ ಗಾಡಿ ಅವು, ಅಂಬಾಸಡರ್ ಗಾಡಿ ಹಳೆ ಮೂವತ್ತು ವರ್ಷದ ಗಾಡಿ ಹೆಂಗಿರ್ಬೇಕದು? ಟೈರ್ಸ್ ಹೌದಾವು, ಮತ್ತು ಹಿಂಗೆ ಬೈ ಬಟನ್ ಹಾಕಿ ಸ್ಟಾರ್ಟ್ ಆಗೋಲ್ಲ, ಕೊಡ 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 ಕೊಡು ಅಂತವ, ಒತ್ತಿರಿ ಅಂತಂತಾರ, ಹೌದಾ? ಆದರೂ ಡ್ರೈವರ್ ವಂಡರ್ಫುಲ್ ಡ್ರೈವರ್, ಬೆಸ್ಟ್ ಡ್ರೈವರ್. ಎಪ್ಪತ್ತು ವರ್ಷದ ಗಾಡಿ ಅದ, ಎಪ್ಪತ್ತು ವರ್ಷದ ಡ್ರೈವರ್ ಅವ, ಎಕ್ಸ್ಪೀರಿಯನ್ಸ್ ಡ್ರೈವರ್. ಅದು ಗಾಡಿ ಓಡ್ ಏ ಓಡಿಸು ಅಂತಂದ್ರೆ ಇಲ್ರಿ, ಗಾಡಿ ಚಲೋ ಇದ್ರೆ ಓಡ್ಸ್ಯಾನ ನಾನು, ಹಾಂ ಇದು ಹೆಂಗೆ ಮಾಡ್ಲಿಕ್ಕೆ ಅಂತ ಅಂತಾನಿಲ್ಲ ಅವ. ಮುಂದೆ ಮತ್ತೊಂದು ಹೊಸ ಗಾಡಿ ತೊಗೊಂಡಾರ, ಹೊಸ ಹೊಸ ಗಾಡಿ, ಹೌದಾ? ಮಹೇಂದ್ರ ಎಸ್ ಯು ವಿ, ಎಲ್ಲ ಆಟೋಮೆಟಿಕ್, ಹೌದಾ? ಅವು ಮತ್ತು ನಮಗಂತೂ ಬರೋದಿಲ್ಲ ಅದು ಡ್ರೈವಿಂಗ್. ಒಬ್ಬ ಡ್ರೈವರ್ ಹುಡುಕ್ತೀವಿ. ಎಂಥ ಡ್ರೈವರ್ ಅಂದ್ರೆ ಅಗದಿ ಹೆಂಗೆ ಇಪ್ಪತ್ತು ವರ್ಷ ಹುಡುಗವ. ಆದ್ರೆ ಅವನದು ದೌರ್ಬಲ್ಯ ಏನಪ್ಪ ಅಂದ್ರೆ ಕುಡಿಲಾರ್ದ ಗಾಡಿ ಹತ್ತದಿಲ್ಲ ಅವ, ಕುಡ್ದ ಗಾಡಿ ಓಡಿಸೋದು ಅವ. ಕುಡಿದು ತಂಬಾಕು ಹಾಕ್ಕೊಂಡು ಹಾಂ ಹಾಂ ಮಾಡ್ಕೊಂತ ಓಡಿಸೋದು. ಕುಂತ್ರ ಅಂತ ತಿಳ್ಕೊರಿ, ಜೋರಾಗಿ ಬಂದು ಫಿಟ್ ಮಾಡಿಬಿಡ್ತಾರ. ನೀವು ಕೈಯ ಜೀವ ಹಿಡ್ಕೊಂತಾರೆ, ಸಾವಕಾಶ ಬಿಡು ಮಗನ ಅಂತಿರ್ತೀರಿ ನೀವು, ಹೌದಾ? ಏನತೆ ಎರಡು ಸ್ಥಿತಿ. ಒಂದು ಬೆಸ್ಟ್ ಗಾಡಿ ಕುಡುಕು ಡ್ರೈವರ್, ಒಂದು ಬೆಸ್ಟ್ ಡ್ರೈವರ್ ಡಗ್ಗ ಗಾಡಿ. ಬೆಸ್ಟ್ ಡ್ರೈವರ ಡಗ್ಗ ಗಾಡಿ, ಚಲೋ ಗಾಡಿ ಚಲೋ ಗಾಡಿ ಕುಡುಕು ಡ್ರೈವರ್.
ಹಂಗಾಗಿ
ಹಂಗೈತಿ ಈಗ ಪರಿಸ್ಥಿತಿ. ಇವಂದು ಡಗ್ಗ ಗಾಡಿ ಐತಿ, ಡ್ರೈವರ್ ಭಾಳ ಬೆಸ್ಟ್ ಅದ ಒಳಗೆ, ಎಕ್ಸ್ಪೀರಿಯನ್ಸ್ ಅದ. ಏನ್ ತೊಗೊಂಡು ಏನ್ ಮಾಡೋದು ಅದನ್ನ,
ಗಾಡಿನ ಹೋಗಂಗಿಲ್ಲ.
ಗಾಡಿನ ಹೋಗೋವಲ್ದು. ಇದೇನೈತಿ ಇದು ಈ ಗಾಡಿ, ಹೌದಾ? ಹೊಸ ಗಾಡಿ ಐತಿ ಇದು, ಒಳಗೆ ಕುಡುಕ್ ಡ್ರೈವರ್ ಅದ. ನಾವು ಏನು ಮಾತಾ ಕೇಳವಲ್ದು ಅದು. ಕುಡಿಬ್ಯಾಡ್ದ್ರೆ ಕುಡಿತಾನ, ತಿನ್ಬ್ಯಾಡಂದ್ರೆ ತಿಂತಾನ, ಅಲ್ಲಿ ಹೋಗ್ಬಾರ್ದ್ರೆ ಹೋಗ್ತಾನ. ಗಾಡಿ ಹೊಸದೈತಿ, ಒಳಗೆ ಡ್ರೈವರ್ ಹಿಂಗದನ. ಅದಕ್ಕೆ ಈಗ ಏನಾಗಬೇಕು? ಗಾಡಿನೂ ಚಲೋ ಇರ್ಬೇಕು, ಡ್ರೈವರು ಚಂದ ಇರ್ಬೇಕು.
ಡ್ರೈವರ್ ಚಲೋ.
ಅಂದ್ರೆ ಜೀವನದ ಗಾಡಿ ಚಂದ ನಡೀತೈತಿ. ಅದಕ್ಕೆ ಈ ಗಾಡಿ ಕೆಟ್ಟವ, ಈಗ ಗಾಡಿ ಕೆಟ್ಟವ, ಇದನ್ನು ರಿಪೇರಿ ಮಾಡ್ಕೋಬೇಕು. ಒಳಗಿನ ಡ್ರೈವರ್ ಚಲೋ ಅದಾನ, ಹೌದಾ? ಹಿಂಗೆ ಸಂಸಾರದ ಗಾಡಿ ನಡಿಬೇಕು. ಇದಕ್ಕೆ ಬೀಚಿಯವರು ಒಂದು ಅದ್ಭುತ ಇದು ಹೇಳ್ಯಾರ ಅವರು. ಬೀಚಿ ಅಂತ ಕೇಳಿ, ಬೀಚಿ ಅವ್ರ ಪುಸ್ತಕ ತೋರಿ, ತಿಮ್ಮನ ತಲೆ ಅಂತ ಒಂದು ಪುಸ್ತಕ ಐತೆ ಅವ್ರದ್ದು. ಬೀಚಿಯವರು ಬರೋದು ತಿಮ್ಮನ ತಲೆ. ಆ ಇದ್ರ ಮ್ಯಾಗ ಒಂದು ಚಿತ್ರ ಬರ್ದಾರ. ಏನು? ಒಂದು ಕುದುರೆ ಜೋರ ಓಡಕತೈತಿ, ಹಿಂಗೆ ಕಾಲ್ ಮಾಡಿ. ಇವತ್ತು ತಿಮ್ಮ ಕುಂತಾನ ಮ್ಯಾಗ, ತಿಮ್ಮನ ಕೈಯಾಗ ಒಂದು ಕೋಲು, ಆ ಕೋಲಿನ ಕೋಲೊಂದು ಪೆಂಡಿ, ಹಸಿರು ಹುಲ್ಲಿನ ಪೆಂಡಿ. ಆ ಹುಲ್ಲಿನ ಪೆಂಡಿಗೂ ಆ ಕುದುರೆ ಬಾಯಿಗೂ ನಾಲ್ಕೇ ನಾಲ್ಕು ಇಂಚು ವ್ಯತ್ಯಾಸ. ಕುದುರೆ ಬಾಯಿ ಇದು ಅಂತ ತಿಳ್ಕೊರಿ, ನಾಲ್ಕೇ ಇಂಚು ವ್ಯತ್ಯಾಸ ಮ್ಯಾಗ ಹುಲ್ಲು ಹುಲ್ಲು ಇಟ್ಟಾರ, ಹುಲ್ಲು ಹಿಡ್ತಾನವ. ಈಗೇನಾಗೈತಿ, ಕುದುರೆ ಮನಸ್ಸಿನಾಗ ಏನ್ ಬರ್ತೈತಿ?
ನಾ ಹುಲ್ಲು ಸಿಕ್ಕಿತು ಅಂತ ತಿಳ್ಕೊಂಡು ಚಂದ ಜಿಗಿತೈತಿ, ಇವಾರ ಅಷ್ಟು ಹಿಡ್ದಾರ ಮತ್ ಚಂದ ಜಿಗಿತೈತಿ, ಸಿಗವಲ್ದು.
ಹಂಗಾಗಿ
ಹಂಗೆ ಬದುಕದು. ನೀವೇನ್ ಮಾಡಿದ್ರಿ? ಹುಟ್ಟಿದ್ರಿ. ನಾವೆಲ್ಲ ಬಿ ಆದ್ರೂ ಬಿ ಕಲಿಬೇಕು, ಬಿ ಕಲಿಬೇಕು, ಬಿ ಕಲಿತ್ರೆ ಸುಖ, ಬಿ ಕಲಿತ್ರೆ ಸುಖ ಕಲಿತ್ರಿ, ಚಂದ ಜಿಗಿತ್ರಿ. ಬಿ ಕಲಿತು ಸುಖ ಇಲ್ಲ, ಯಾಕೆ ಎಮ್ ಟೆಕ್ ಮಾಡಬೇಕು. ಎಮ್ ಟೆಕ್ ಮಾಡಿದ್ರಿ ಮತ್ತೆ ಸುಖ ಅನ್ಬೇಡ್ರಿ, ಸಿಗಲಿಲ್ಲ ಸುಖ. ಮದುವೆ ಯಾರು ಸುಖ ಅಂದ್ರಿ, ಎಂತಕ್ಕೆ ಗಟ್ಟಿ ಬಿದ್ಲು, ಸುಖ ಸಿಗಲಿಲ್ಲ. ಮಕ್ಕಳಾರು ಸುಖ ಅಂತ ತಿಳ್ಕೊಂಡ್ರು, ಚಂದ ಜಿಗಿತು ಕುದುರೆ, ಜೀವನದ ಕುದುರೆ, ಮಕ್ಕಳು ಸಿಗಲಿಲ್ಲ. ಹಿಂಗೆ ಸುಖ ಸಿಕ್ಕೀತು, ಸುಖ ಸಿಕ್ಕೀತು, ಸುಖ ಸಿಕ್ಕೀತು, ನೌಕರಿ ಸಿಕ್ಕರು ಸುಖ ಸಿಕ್ಕಿತು, ಮಕ್ಕಳು ದೊಡ್ಡವರಾರು ಸುಖ ಸಿಕ್ಕಿತ್ತು, ನಾ ನೌಕರಿ ಹಿಡಿದ್ರು ಸುಖ ಸಿಕ್ಕಿತ್ತು, ಹಿಂಗೆ ಬಂತು ಜೀವ, ಸಿಗಲೇ ಇಲ್ಲ ಸುಖ. ಸಾಯುವ ಮಠ ಸುಖ ಸಿಗುವುದಿಲ್ಲ ನಿಮ್ಗೆ, ಸಾಯುವವರೆಗೂ ಸುಖ ಸಿಗುವುದಿಲ್ಲ. ಯಾಕಂದ್ರೆ ನಿಮ್ಗೆ ಸುಖ ಅನ್ನೋದೇ ಗೊತ್ತಿಲ್ಲ. ಸುಖ ಅಂದ್ರೆ ಏನು ಗೊತ್ತಿಲ್ಲ ನಿಮ್ಗೆ, ಗೊತ್ತಾಯ್ತ? ಸುಖಕ್ಕೇನು ವ್ಯಾಖ್ಯಾನ ಅದ? ಸುಖ ಅಂದ್ರೆ ಏನು ಅರ್ಥ ಅದ?
ಆ ಸಾ ಆ
ಇದ್ದದ್ರೊಳಗೆ ತೃಪ್ತಿ ಪಟ್ಕೊಂಡಿರೋದ್ರೊಳಗೆ
ತೃಪ್ತಿ ಬೇರೆ, ಸುಖ ಬೇರೆ.
ಆ ಸಾಲಿನೇ ಗೊತ್ತಿಲ್ಲ ಸಾ ಅಜ್ಜರ ಸುಖ ಅಂದ್ರೆ ಏನು ಮೀನಿಂಗ್ ಗೊತ್ತಿಲ್ಲ.
ನಿಮಗೆ ಮೀನಿಂಗೇ ಗೊತ್ತಿಲ್ಲ, ಮೀನಿಂಗೇ ಗೊತ್ತಿಲ್ಲ ನಿಮ್ಗೆ.
ನಾವು ಹೆಂಡತಿಯರ ಸುಖ ತಿಳ್ಕೊಂತೀವಿ, ಪ್ರಪಂಚ ಸುಖ ಹಿಂಗೆ ತಿಳ್ಕೊಂತೀವಿ.
ಕೆಲ ಮಂದಿಗೆ ಕುಡಿದ್ರೆ ಸುಖ, ಕೆಲ ಮಂದಿಗೆ ಹೆಂಡತಿ ಕುಡ್ ಕುಡಿದ್ರೆ ಸುಖ, ಕೆಲ ಮಂದಿ ಮಟನ್ ತಿಂದ್ರೆ ಸುಖ, ಕೆಲ ಮಂದಿ ಪಂಚತಾರ ಹೋಟೆಲ್ ಹೋರ್ ಸುಖ.
ಹಾಂ, ಕುಡಿಯೋ ಸುಖ ಅದ.
ಯಾಕೆ ಮಂದಿ ಏಟ್ ಸುಖ?
ಟೆಂಪ್ರರಿ
ಪಂಚತಾರ ಹೋಟೆಲ್ನಾಗ ಇದ್ದಾಗ ಆಟ ಸುಖ, ಮತ್ತೆ ಹೊರ ಬಂದು ದುಃಖ,
ಟೆಂಪ್ರರಿ.
ಟೆಂಪರರಿ. ಹಿಂಗೆ ಬಂದ ಜೀವ ಒಂದು ಅದು ಪರಮಾತ್ಮ ಒಂದು ಅದ್ಭುತ ಆತ್ಯಂತಿಕ ಆನಂದ, ಆತ್ಯಂತಿಕ ಸುಖ ಅಂತ ಬರ್ತದ. ಆತ್ಯಂತಿಕ ಸುಖ ಅಂತ ಬರ್ತದ. ಯಾವಾಗ? ತನ್ನ ಜೊತೆ ತಾನಿರೋದು.
ತನ್ನ ತಾನಾದ.
ತನ್ನ ಜೊತೆ ತಾನಿದ್ದಾಗ ಆತ್ಯಂತಿಕ ಸುಖ ಇರ್ತದ. ತನ್ನ ಜೊತೆ ತಾನಿರ್ಬೇಕಾದ್ರೆ ಕಣ್ಣು ಮುಚ್ಚಬೇಕು. ಕಣ್ಣು ಮುಚ್ಚಿದಾಗ ಒಳಗೆ ಕೂಡ್ತೀರಿ ನೀವು, ಅದಕ್ಕೆ ಆನಂದದ. ಅದಕ್ಕೆ ಯೋಗಿಗಳು ಯಾಕೆ ಬಡ್ಕೊಂತಾವು? ಹಿಮಾಲಯದಾಗ ವರ್ಷಗಟ್ಟಲೆ ಕಣ್ಣು ಮುಚ್ಕೊಂಡ್ ಕುಂತಿರ್ತಾವೆ. ಯಾಕೆ? ಆತ್ಯಂತಿಕ ಸುಖ, ಆ ಸುಖದ ಕೂಡಿ ಇರ್ತಾರ ಅವರು. ಇವೆಲ್ಲ ಸುಡ್ಗಾಡ ಸುಖ ಇವೆಲ್ಲ. ಮಕ್ಕಳು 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 ಬಡ್ಕೊಂತಾರ ಬಡ್ಕೊಂತಾರ ಬಡ್ಕೊಂತಾರ, ಒದ್ದು ಹೊರಗಾಕ್ತಾರ್ರಿ. ಒದ್ದು ಹೊರಗಾಕ್ಯಾರ ಇವತ್ತು ವೃದ್ಧಾಶ್ರಮಕ್ಕೆ. ತೊಗೊಂಡು ಏನ್ ಮಾಡ್ತೀರಿ? ನಿಮ್ಗೆ ಅವಾಗ ಬುದ್ಧಿ ಬರ್ತದ, ಹ್ಮ್ ಎಷ್ಟು ಬಡ್ಕೊಂಡೆ ಮಕ್ಕಳು ಅಂತ ತಿಳ್ಕೊಂಡು, ಯಾಕೆ ಹಿಂಗಾತು? ಇಡೀ ಬದುಕನ್ನೇ ವ್ಯಯ ಮಾಡಿದವರಿಗೆ, ಇಡೀ ಬದುಕನ್ನೇ ಸವಸೀರಿ ಅವ್ರ ಸಲುವಾಗಿ, ಅವ್ರ ಸುಖ ಸಲುವಾಗಿ.
ಇವ ಆನಂದ ಕೊಡ್ತಾನ ಅಂತ ನೀ ತಿಳ್ಕೊಂಡು ದೊಡ್ಡವಾದಾಗ ಅವ ಹೆಂಗಿರ್ತಾವ ಗೊತ್ತಿಲ್ಲ ನಿನಗ. ಎಷ್ಟು ಮುಗ್ಧದರವ. ಅವನು ಎತ್ಕೊಂಡ್ರೆ ಖುಷಿ, ಅವ ಉಣ್ಸಿರ್ ಖುಷಿ, ಅವ ಫಸ್ಟ್ ಬಂದ ಅಂದ್ರೆ ಖುಷಿ, ನೌಕರಿ ಬಂದ ಅಂತಂದ್ರೆ ಖುಷಿ. ಇಷ್ಟು ಖುಷಿಗಾಗಿ ನೀವು ನಿಮ್ಮೆಲ್ಲ ಆನಂದವನ್ನು ಒತ್ತಿಡ್ತೀರಿ, ನಿಮ್ಮ ಆನಂದವನ್ನು ಒತ್ತಿಟ್ಟು ಬೆಳೆಸ್ತೀರಿ. ಅವ ಬಿ ಮಾಡ್ತಾನ, ಮದುವೆ ಹಾಕರ ಬಂತು ನೋಡ್ರಿ ಅಲ್ಲೇ ಅವನ ಹೆಂಡತಿ. ಎಲ್ಲಿವರೆಗೂ ನಿಮ್ಮ ಮಗ ಮಗ ಆಗಿದ್ದ ಸುಖ ಇತ್ತು ನಿಮಗ. ಈಗ ನಿಮ್ಮ ಮಗ ಆಗಿರ್ಲಿಲ್ಲ, ನಿಮ್ಮ ನೀವು ನಿಮ್ಮ ಸೊಸೆಯ ಗಂಡ ಆದ. ನಿಮ್ಮ ಸೊಸೆಯ ಗಂಡ ಆದ್ಮೇಲೆ ಬಂತು ನೋಡ್ರಿ. ಯಾಕೆ ಅವರೇ ಬೇರೆ, ನೀವೇ ಬೇರೆ. ಮಗ ನಿಮ್ಮ ಭಾಗ, ಆ ಭಾಗಕ್ಕೆ ಮತ್ತೊಂದು ವಕ್ರಿಸ್ತು ಬಂದು. ಜಗತ್ತಿನೊಳಗ ಬೇಕಾದಷ್ಟು ಚಂದ ಇರಲಿ, ಅತ್ತಿ ಸೊಸೆ ಭಾಳ ಚಲೋ ಅದಾರ ಅಂತಂದ್ರೆ ಒಪ್ಪುದಿಲ್ಲ. ಅತ್ತಿ ಅತ್ತಿನ ಸೊಸಿ ಸೊಸಿನ ನಿಮ್ಮ ಇಡೀ ಬದುಕು ಬರ್ಬಾದಾಗೋದ ಅಲ್ಲಿ. ಯಾವಾಗ ಮಕ್ಕಳು ಮದುವೆ ಮಾಡ್ತೀರಿ, ಹಂಗಂತ ಮಕ್ಕಳು ಮದುವೆ ಮಾಡದೇ ಇರ್ಲಿಕ್ಕೆ ಆಗೋದಿಲ್ಲ, ಸಾಧ್ಯ ಐತೇನದು? ಅದು ನಿಮ್ಮ ನಶೀಬ. ಪೂರ್ವಜನ್ಮ ಕೃತಂ ಪಾಪಂ ಸ್ಮರಣೆನ ವಿನಶ್ಯತಿ ಅಂತ ಅಂತ ಮತ್ತೊಂದು ಮಾತು ಬರ್ತದ. ಪೂರ್ವಜನ್ಮದ ಕರ್ಮಾನುಬಂಧದಿಂದ ನಿಮಗೆ ಉತ್ತಮ ಗಂಡ ಸಿಗ್ತಾನ. ಪೂರ್ವಜನ್ಮದ ಕರ್ಮಾನುಬಂಧದಿಂದ ಉತ್ತಮ ಭೂಮಿ ಸಿಗ್ತದ, ಉತ್ತಮ ಮನೆ ಸಿಗ್ತದೆ ನಿಮ್ಗೆ ಹೆಣ್ಮಕ್ಕಳಿಗೆ, ಉತ್ತಮ ಮನೆ, ಉತ್ತಮ ಅತ್ತಿ ಸಿಗ್ತಾಳ. ನಿಮ್ಮ ಕರ್ಮ, ನಿಮ್ಮ ಕರ್ಮಾನುಸಾರ ಸಿಗ್ತದದು. ಅದಕ್ಕೆ ಉತ್ತಮ ಕರ್ಮ ಮಾಡ್ಬೇಕು. ಕೆಟ್ಟ ಕರ್ಮಕ್ಕೆ ಕೆಟ್ಟ ಫಲ, ಉತ್ತಮ ಕರ್ಮಕ್ಕೆ ಉತ್ತಮ ಫಲ. ಇದು ಮತ್ತೆ ಇದು ನಿಮ್ಗೆ ಗೊತ್ತೈತಿ, ಬಟ್ ಎಲ್ಲ ನಿರ್ಲಕ್ಷ್ಯ ಮಾಡ್ತೀರಿ, ಮತ್ತೆ ಗೋಳಾಡ್ತೀರಿ, ಮತ್ತೆ ಗೋಳಾಡ್ತೀರಿ, ಮತ್ತೆ ಗೋಳಾಡ್ತೀರಿ.
ಸ್ವಾರ್ಥಿಗಳು.
ಮರೆವು ಮರೆವು ಮರ್ತು ಬಿಡ್ತೀರಿ, ಮರ್ತು ಬಿಡ್ತೀರಿ. ಬಟ್ ದುಃಖ ಬರ್ತದೆ, ಒಂದು ಕಾಲಕ್ಕೆ ದುಃಖ ಬರ್ತದೆ, ದುಃಖಿಸ್ತೀರಿ, ಭಾಳ ಕೆಟ್ಟದು. ಅದಕ್ಕೆ ಈ ಬದುಕಿನಾಗಿ ಹೆಂಗಿರ್ಬೇಕು, ನಿಮ್ಮ ಆರೋಗ್ಯ ಭಾಳ ಮುಖ್ಯದ. ಒಂದು ತಿಳ್ಕೊರಿ, ಈ ಜಗತ್ತಿನೊಳಗೆ ನೀವು ಹುಟ್ಟಿರಲ್ಲ, ನೀವು ಮುಖ್ಯ. You are the first, ಉಳ್ಕಿದ next. ಯಾಕೆ ಈ ಮಾತು ಬರುತ್ತ ಅಂದ್ರೆ, ನೀವಿಷ್ಟು ನಿಮ್ಮ ಸಂಸಾರಕ್ಕಾಗಿ ತ್ಯಾಗ ಮಾಡ್ತೀರಿ. ಇವ್ರು ಹೆಣ್ಮಕ್ಳಂತೂ ಬೇಡ ಬೇಡ ಸುದ್ದಿ, ತಮ್ಮದೆಲ್ಲ ಬಿಚ್ಚಿಡ್ತಾವ ಪಾಪ ಪೂರಾ. ತಾವು ಕಡಿಮೆ ತಿಂತಾವು, ಮತ್ತೊಬ್ರು ತಿನ್ನಿಸ್ತಾವು. ತಾವು ನಿದ್ದೆ ಮಾಡಿದ್ರೆ ಮತ್ತೊಬ್ರು ನಿದ್ದೆ ಮಾಡಿಸ್ತಾವು. ಎಷ್ಟು ಸಹನ, ಎಷ್ಟು ತ್ಯಾಗಮಯಿಗಳದಾರ. ಬಟ್ ಫೇಲ್ ಆಗುತ್ತೆ ಅವ್ರದ್ದೆಲ್ಲ ಮಾಡಿದ್ದು.
ಹೌದಾ? ಕೊನೆಗೆ ಗೊತ್ತಾಗುತ್ತೆ ನಾನು ಏನು ಮಾಡಿದೆ ಅಂತ ತಿಳ್ಕೊಂಡು. ಹೌದಾ? ಏನು ಮಾಡಿದೆ ನಾನು ಇದುವರೆಗೆ, ಮತ್ತು ಏನು ಸಿಕ್ತು? ಕೊನೆ ಕಾಲದೊಳಗೆ ಸಾಯುವ ಕೊನೆ ಗಳಿಗೆಯೊಳಗೆ ಮನುಷ್ಯ ತನ್ನ ತನ್ನ ಅಂತರ್ಲೋ ಇದನ್ನು ನೋಡ್ಕೊಂತಾನಂತ. ಅವಾಗ ಅಂತರ್ಮುಖಿ ಆಕ್ಕನ, ಇದ್ರ ನಾ ಏನು ಮಾಡಿದೆ ಮತ್ತು ನನಗೇನು ಸಿಕ್ತು, ನನ್ನ ಬದುಕು ಹಿಂಗೆ ಯಾಕೆ ಆಗ್ತ ಅವಾಗ ನೋಡ್ಕೊಂತಾನಂತ ಅಲ್ಲಿ ಒಂದು ಮರ್ತು ಬಿಡ್ತಾನೆ ಎಲ್ಲ. ಕಾರಣ ಈ ಎಂಟತ್ತು ದಿವಸದೊಳಗೆ, ಕೆಲವೊಂದು ಇನ್ನೂ ಎಂಟತ್ತು ದಿವಸ ಇರ್ತೀರಿ, ದಿನಾಲು ಒಂದು ಸತ್ಸಂಗ ಇರ್ತದೆ. ಇದ್ರ ಜೊತೆಗೆ ನಿಮಗೆ ಅನೇಕ ಪ್ರಾಯೋಗಿಕ ವಿಜ್ಞಾನವನ್ನು ಕಲಿಸ್ತೀನಿ ನಾನು. ನಿಮಗೆ ಎಲ್ಲೆಲ್ಲೂ ಸಿಗದ ಆನಂದ ದೊರಕ್ತದ, ಸಮಾಧಾನ ದೊರಕ್ತದ. ಅದು ಎಷ್ಟು ಮುಖ್ಯನೋ ಅಷ್ಟೇ ಪ್ರಮುಖತೆ ಇಲ್ಲದ. ಅಲ್ಲಿ ದೇಹಕ್ಕೆ ನಿಮಗೆ ಆರೋಗ್ಯ ಸಿಗ್ತದೆ, ಇಲ್ಲಿ ಇದಕ್ಕೆ ಸಿಗ್ತದೆ ಆರೋಗ್ಯ. ಯಾವಾಗ ಮನಸ್ಸು ಸಂತೃಪ್ತ ಆಗುತ್ತಾ ಆಟೋಮೆಟಿಕ್ಲಿ ಇದು ಗುಣ ಆಗುತ್ತದೆ. ಹಿಂಗೆ ಬರೀ ಭಾವನೆಯಿಂದ ಗುಣ ಆಗೋದು ಅದ, ಅದನ್ನು ಕಲಿಸ್ಕೊಡ್ತೀನಿ ನಿಮಗೆ. ಬರೀ ಅಂದ್ಕೊಂಡ್ರೆ ಸಾಕು, ಗುಣ ಗುಣ ಆಗುತ್ತೆ. ಹೆಂಗ? ಈ ಮೊಣಕಾಲು ಸುತ್ತ ಮನಸ್ಸನ್ನು ಕೇಂದ್ರೀಕರಣ ಮಾಡೋದು, ಫೋಕಸ್ ಮಾಡೋದು, ಫೋಕಸ್ ಮಾಡಿ ಇಲ್ಲೇ ಟೈಮ್ ಇದನ್ನು ಕೊಡೋದು, ಅಲ್ಲೇ ನೋಡೋದು, ಅಲ್ಲೇ ನೋಡೋದು, ಕಣ್ಣು ಮುಚ್ಚಿ ಅಲ್ಲೇ ನೋಡೋದು, ಅಲ್ಲೇ ನೋಡೋದು, ಅಲ್ಲೇ ನೋಡೋದು. ಒಂದು ಫ್ರೀಕ್ವೆನ್ಸಿ ಅದ, ಆ ಫ್ರೀಕ್ವೆನ್ಸಿ ಕಲಿಸ್ಕೊಡ್ತೀನಿ ನಿಮ್ಗೆ. ಆ ಫ್ರೀಕ್ವೆನ್ಸಿ ಬಳಸ್ಕೊಂಡು ನನ್ನ ಮೊಣಕಾಲು ನೋವು ಕಡಿಮೆ ಆಗಿದೆ ಮಂತ್ರಿದು, ನನ್ನ ಮೊಣಕಾಲು ನೋವು ಕಡಿಮೆ ಆಗಿದೆ, ನನ್ನ ಮೊಣಕಾಲು ನೋವು ಕಡಿಮೆ ಆಗಿದೆ ಒನ್ ಹಂಡ್ರೆಡ್ ಏಯ್ಟ್ ಟೈಮ್ಸ್ ಅನ್ಕೋರಿ. ನೀವು ಒಪ್ಲಿಕ್ಕಿಲ್ಲ, ಚಮತ್ಕಾರ ಘಟಿಸ್ತದೆ,
ಡಾಕ್ಟ್ರ್ ಬೇಕಾಗಿಲ್ಲ ಅವ್ರಿಗೆ, ಅವ್ರ ಉದ್ಯೋಗ ಏನು?
ಚಮತ್ಕಾರ ಘಟಿಸ್ತದೆ. But it takes time.
Time ತಗೋಬೇಕು,
ನಾ ಏನು ಹೇಳೋದಿಲ್ಲ, ಬಟ್ ನಿಮಗೆ ಅಷ್ಟು ಟೈಮ್ ಕೂಡಲಿಕ್ಕೆ ವ್ಯವಧಾನ ಇಲ್ಲ. ನೀವು ಬೇಗ ಕಮ್ಮಿ ಆಗ್ಬೇಕು, ಬೇಗ ಕಮ್ಮಿ ಆಗ್ಬೇಕು ನಿಮಗೆ.
ಪುರ್ಸೊತ್ತಿಲ್ಲ.
ಹೌದಾ? ಯಾಕೆ ಆಯುರ್ವೇದಕ್ಕೂ ಅಲೋಪತಿಗೆ ವ್ಯತ್ಯಾಸದಪ್ಪ ಅಂದ್ರೆ, ತಮ್ಮ ಸಿಕ್ಕಾಪಟ್ಟೆ ತಲೆ ನೋಯ್ತದ, ತಲೆ ನೋಯ್ತದ. ಆಯುರ್ವೇದಿಕ್ ನಮ್ಮ ಡಾಕ್ಟ್ರ್ ಕಡೆ ಬರ್ತೀರಿ, ಒಂದು ಗುಳಿಗೆ ಕೊಡ್ತಾರೆ, ಕಮ್ಮಿ ಆಗಲಿಲ್ಲ, ಇಲ್ಲ ಒಂದು ಕನಿಷ್ಠ ಹತ್ತು ದಿವಸ ತೊಗೋಬೇಕಂತ ಅವ್ರು ಹೇಳ್ತಾರೆ. ನಿಮಗೆ ಹತ್ತು ದಿವಸ ತೊಗೊಂಡು ತರ್ಕೊಂತ ಕೊಡಲಿ ನಾನು ಹೋಗ್ತಾರೆ ಕೌಂಟ್ರ್ ಇದರ ಹೋಗ್ತೀರಿ, ನಮ್ಮ ತಲೆ ಸುತ್ತ ಕೊಡ್ರಿ ಅಂತಾರೆ, ಒಂದು ಪ್ಯಾರಾಸೆಟಮೆಲ್ಲೋ ಎಂಥದೋ ಪೇನ್ ಕಿಲ್ಲರ್ ಕೊಡ್ತಾರೆ, ಕಮ್ಮಿ ಆಗ್ಬಿಡುತ್ತೆ. ನೋಡಪ್ಪ ಹತ್ತು ದಿವಸ ತಗೋ ಅಂತ ಹೇಳಿದ್ರು ಅವರು, ಒಂದು ದಿವಸ ಕಮ್ಮಿ ಆಯ್ತು ಅಂತ ನೀವು ತಿಳ್ಕೊಂತೀರಿ, ಬಟ್ ಒಳಗದು ಚಮತ್ಕಾರ ಮಾಡಿರ್ತೈತೆ ಅದು ಬ್ಯಾರೆ. ಆದರೆ ಅದನ್ನು ಬೇಕಾಗಿಲ್ಲ ನಮಗೆ. ಹಂಗೆ ನಾನು ಹೇಳಿದೆ ಇದಕ್ಕೂ ಕಮ್ಮಿ ಆಗುತ್ತೆ ಅಂತ ತಿಳ್ಕೊಂಡು, ಅದು it takes time. ಹತ್ತು ದಿವಸಕ್ಕಿಂತ ಹೆಚ್ಚು ಬೇಕು ಇದಕ್ಕೆ.
ಹತ್ತು ದಿವಸಕ್ಕಿಂತ ಹೆಚ್ಚು ಬೇಕು. ಬಟ್ ಅಷ್ಟು ತಾಳ್ಮೆ ನಿಮಗಿಲ್ಲ, ಅಷ್ಟು ಸಹನ ನಿಮಗಿಲ್ಲ. ಮನುಷ್ಯನ ದೌರ್ಬಲ್ಯ ಏನಪ್ಪ ಅಂದ್ರೆ ಈಗ ನುಸ್ತಪ್ಪ ಅಂದ್ರೆ ಈಗಲೇ ಕಮ್ಮಿ ಆಗ್ಬೇಕು. ತಡ್ಕೊಳ್ತಾರ ಯಾರ್ರೀ? ಯಾರೀ ತಡ್ಕೊಂತಾರ? ಬಟ್ ಇದು ಸಪೋರ್ಟ್ ಕೊಡ್ತದ. ನಾ ಯಾಕೆ ಇದನ್ನು ಹೇಳ್ತೇನಪ್ಪ ಅಂದ್ರೆ ಅದು ಹೆಚ್ಚು ಇದು ಹೆಚ್ಚು ಅಂತ ಅಲ್ಲ, ಒಂದಕ್ಕೊಂದು ಸಪೋರ್ಟಿವ್. ಅದಕ್ಕೆ ನಾವು ನಮ್ಮ ಮಗ ಅದನ್ನು ಕಲಿಸ್ತಾರ, ಅಲ್ಲಿ ಟ್ರೀಟ್ಮೆಂಟ್ ಕೊಡ್ತಾರ, ನಾವು ಇದು ಮಾಡ್ತೀವಿ. ಎರಡೂ ಜಾಯ್ನ್ ಆದಾಗ ಬೇಗ ನೀವು ಗುಣಮುಖ ಆಗ್ತೀರಿ ಇಷ್ಟೇ. ನೋಡ್ತೀರಿ ಆ ಅನುಭವವನ್ನು ನೀವು ಕೆಲವೇ ದಿವಸ ತೊಗೊತೀರಿ. ಅದು ಅದು ಎಪ್ಪತ್ತು ಪರ್ಸೆಂಟ್ ಅಲ್ಲಿ ಗುಣ ಮಾಡ್ಕೊಂಡು ಬಂದಾಗ ಇಲ್ಲಿ ಮೂವತ್ತು ಪರ್ಸೆಂಟ್ ಕೂಡಿಬಿಡ್ತದೆ, ಅದು ಹಂಡ್ರೆಡ್ ಪರ್ಸೆಂಟ್ ಕಮ್ಮಿ ಆಗ್ಬಿಡ್ತದೆ. ಹ್ಞೂ ಇದನ್ನು ಪ್ರತಿಯೊಂದು ಟ್ರೀಟ್ಮೆಂಟಿನ ಕ್ಯಾಂಪ್ನೊಳಗೆ ಅನುಭವ ತೊಗೊಂಡರದಾರ, ನಿಮಗೂ ಕೂಡ ಅಷ್ಟೇ ಅನುಭವ ಆಗ್ತದೆ. ಇಷ್ಟು ಹೇಳಿ ನಾಳಿದ್ದ ಬಂದ ಕೂಡಲೇ ಹೆಂಗಿರಬೇಕು ಅಂತ ಒಂದಷ್ಟು ಮಾಹಿತಿ ಕೊಡ್ತೀನಿ. ಸರಿಯಾಗಿ ಏಳಕ್ಕೆ ಬರ್ಬೇಕಾರೆ ಐದು ಹತ್ತು ನಿಮಿಷ.